ಬುದ್ಧಿ ಪರೀಕ್ಷೆ ಆಟ ಈಗ ಆ ಚಟುವಟಿಕೆಯನ್ನು ಮಾಡುವ. ನೀವು ಅದರಲ್ಲಿ ನೋಡಿ, ಮೂರು ಕಡ್ಡಿ ತಗೊಳ್ಬೇಕು. ಅದರಿಂದ ಮೂರು ಕಡ್ಡಿ ತಗೊಂಡು ಮೂರು ಚೌಕ ಮಾಡಲಿಕ್ಕೆ, ಆಯಿತಾ? ಈಗ ರಾಫಿ ಬಾ, ರಾಫಿ ಮೂರು ಕಡ್ಡಿ ತಕೋ, ಮೂರು ಚೌಕ ಮಾಡು. ತಪ್ಪು, ಹೋಗು, ತಪ್ಪದು. ಹ್ಞೂ, ಸರಿ ಇಟ್ಟು ಹೋಗು. ಹ್ಞೂ, ತಪ್ಪು. ಮೂರು ಕಡ್ಡಿ ತಕೋ, ಎರಡು, ಹ್ಞೂ, ಮೂರು ಚೌಕ ಮಾಡಿ ಈಗ, ಮೂರೇ ಚೌಕ. ಹ್ಞೂ, ತಪ್ಪಾಯ್ತಾ? ಹೋಗು. ಮೂರು ಕಡ್ಡಿ ತಕೋ, ಒಂದು, ಎರಡು, ಮೂರು. ಹ್ಞೂ, ತಪ್ಪದು. ಬಾ, ಮೂರು ಕಡ್ಡಿ ತಕೋ. ಹ್ಞೂ, ಇಡು ಈಗ.
ತಪ್ಪದು. ಬಾ, ಮೂರು ಕಡ್ಡಿ ತೆಕೋ. ಒಂದು, ಎರಡು, ಮೂರು. ಹ್ಞೂ, ತಪ್ಪು. ಹ್ಞೂ, ಬಾ, ಮೂರು ಕಡ್ಡಿ ತೆಕೋ. ತಪ್ಪದು. ಕಡ್ಡಿ ತೆಕೋ. ಬಾ, ಮೂರು ಕಡ್ಡಿ ತೆಕೋ. ಯಾರು? ಬಾ.
ಸಿ ಆರ್ ಪಿ ಫೋನ್ ಮಾಡಿದ್ರು, ಇದೆಲ್ಲ ಮೇಡಮ್ ಹೋಗುದು ಬೇಡ ಅಂತ ಹೇಳಿ. ಶ್ರೀವಿನಿ
ಬೇಡ.
ಹೇಳಿ ಎರಡು ನಿಮಿಷ ಕಟ್ ಮಾಡಿದೆ. ಕಾಲ್ ಇತ್ತು ಸೈಲೆಂಟಲ್ಲಿ. ಈಗ ನಾನು ಹೋಗಿ ಪುನಃ ಓದಿಸುವುದು ಎಲ್ಲ ಬೇಡ ಹೇಳಿದೆ.
ಹ್ಞೂ, ಬಾ, ಮೂರು ಕಡ್ಡಿ ತೆಕೋ. ಮಾಡು, ಇನ್ನು ಇಡ್ತಾ ಹೋಗು.
ಹ್ಞೂ, ತಪ್ಪು, ಹೋಗು. ನೋಡ, ಮಾಡ್ತೀಯ ನೋಡುವ. ಮೂರು ಕಡ್ಡಿ ತೆಗಿ. ಒಂದು, ಮೂರು. ಹ್ಞೂ, ಸರಿ ಮಾಡು, ಹೊರೆ ಆಗದೆ. ಹ್ಞೂ, ನೋಡಿ ಅಂತ ಹೇಳಿ ಮೂರು ಚೌಕ ಆಗಿದೆ ಅಲ್ಲ? ಮೂರು ಕಡ್ಡಿ ಸಹ ತೆಗ್ದಿದ್ದಾನೆ, ಕರೆಕ್ಟ್ ಆಗಿದೆ, ಆಯ್ತಾ? ಹಾಂ, ಕ್ಲಾಪ್ ಕೊಡಿ. ಗಣಿತದೊಂದು ಚಟುವಟಿಕೆ ಮಾಡುವ. ಹಾಂ, ಬಾ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಹ್ಞೂ. ಹ್ಞೂ, ಸರಿ. ಹಾಂ.
ಏಳು ಕಳೆ ನಾಲ್ಕು.
ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು.
ಹ್ಞೂ.
ಏಳರಿಂದ ನಾಲ್ಕು ಕಳೆದ್ರೆ ಮೂರು.
ಹ್ಞೂ. ಹ್ಞೂ, ಸರಿ. ಏಳರಿಂದ ನಾಲ್ಕು ಕಳೆದರೆ ಎಷ್ಟು?
ಮೂರು.
ಹಾಂ, ವೆರಿ ಗುಡ್. ಹಾಂ, ನೆಕ್ಸ್ಟ್ ಯಾರು? ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹ್ಞೂ. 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 ಹ್ಞೂ.
ಹತ್ತರಿಂದ ನಾಲ್ಕು ಕಳೆದ್ರೆ
ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು.
ಹ್ಞೂ. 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 ಹ್ಞೂ.
ಏ ಹತ್ತರಿಂದ ನಾಲ್ಕು ಕಳೆದ್ರೆ ಆ ಆರು.
ಹ್ಞೂ. ಹ್ಞೂ, ಸರಿ. ಹತ್ತರಿಂದ ನಾಲ್ಕು ಕಳೆದರೆ ಆರು. ಹಾಂ, ವೆರಿ ಗುಡ್. ನೆಕ್ಸ್ಟ್ ಯಾರು ಬರ್ತೀರಿ? ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಞೂ. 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 ಹ್ಞೂ, ಸರಿ, ಹೇಳು.
ಐದರಿಂದ ಮೂರು ಕಳೆದರೆ
ಹಾಂ. ಮೂರು ಕಳಿಬೇಕೀಗ. ಮೂರು, ಬಾ, ಜಂಪ್ ಮಾಡು.
ಒಂದು, ಎರಡು, ಮೂರು.
ಹ್ಞೂ. ಹ್ಞೂ. ಹ್ಞೂ, ಹೇಳು.
ಐದರಿಂದ ಮೂರು ಕಳೆದರೆ ಎರಡು.
ಹ್ಞೂ, ಸರಿ. ಹ್ಞೂ, ಸರಿ. ಹಾಂ, ವೆರಿ ಗುಡ್. ನೆಕ್ಸ್ಟ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಹ್ಞೂ. ಹ್ಞೂ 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 ಹಾಂ, ಹೇಳು.
ಆರರಿಂದ ನಾಲ್ಕು ಕಳೆದ್ರೆ ಒಂದು, ಎರಡು, ಮೂರು, ನಾಲ್ಕು.
ಹಾಂ, ಕೊಡು. ಹ್ಞೂ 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 ಹ್ಞೂ
ಆರರಿಂದ ನಾಲ್ಕು ಕಳೆದ್ರೆ ಎರಡು.
ಹ್ಞೂ ತೋರಿಸಿ ಈಚೆಗೆ. ಹ್ಞೂ, ಸರಿ. ಹ್ಞೂ, ನೆಕ್ಸ್ಟ್. ಎಷ್ಟು? ಹಣ್ ಹನ್ನೊಂದರಿಂದ ಎರಡಲ್ಲ?
ಒಂದು.
ಹಾಂ, ಸರಿ, ಬಾ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಹಾಂ. ಹ್ಞೂ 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 ಹ್ಞೂ
ಹನ್ನೊಂದರಿಂದ ಎರಡು ಕಳೆದ್ರೆ
ಎರಡು ಕಳೆದರೆ, ಹಾಂ.
ಒಂದು, ಎರಡು.
ಹ್ಞೂ ಹ್ಞೂ ಎಷ್ಟು?
ಹನ್ನೊಂದು ಹನ್ನೊಂದರಿಂದ ಎರಡು ಕಳೆದ್ರೆ ಒಂಬತ್ತು.
ಹ್ಞೂ, ಸರಿ ಸರಿ ಸರಿ. ಹ್ಞೂ, ತೋರಿಸು. ಹಾಂ, ಸರಿ, ಕರೆಕ್ಟಾಗಿದೆ. ಹ್ಞೂ, ವೆರಿ ಗುಡ್. ಇನ್ಯಾರು? ಹ್ಞೂ, ಬಾ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಞೂ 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 ಸರಿ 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 ಸರಿ. ನಾಲ್ಕೇ ಹಾರಲಿಕ್ಕೆ ನೀನು, ಆಯಿತಾ? ಹಾಂ, ಇನ್ನೆಷ್ಟು ಹಾರಬೇಕು ನೀನು? ಹಿಂದಕ್ಕೆ ಎಷ್ಟು ಬರಬೇಕು?
ಒಂದು,
ಒಂದಲ್ಲ, ನೋಡಲ್ಲಿ ಎಷ್ಟು ಅಂತ. ಎಷ್ಟು?
ಮೂರು.
ಮೂರು ಬರಬೇಕು. ಹಾಂ, ಬಾ.
ಒಂದು, ಎರಡು, ಒಂದು,
ಹ್ಞೂ ಹ್ಞೂ ಮೂರು. ಹಾಂ, ಸರಿ. ಹಾಗಾದರೆ ಉತ್ತರ ಎಷ್ಟು ನಾಲ್ಕರಿಂದ ಮೂರು ಕಳೆದರೆ?
ಒಂದು,
ಹಾಂ, ಸರಿ, ಬರಿ ಅಲ್ಲಿ ಒಂದು ಅಂತ ಬರಿ. ಚಾಕು ಕೊಡು ಅವನಿಗೆ. ಹ್ಞೂ, ಬರಿ. ಹಾಂ, ಸರಿ. ನಾಲ್ಕರಿಂದ ಮೂರು ಕಳೆದರೆ ಎಷ್ಟು?
ಒಂದು.
ಒಂದು. ಹಾಂ, ಸರಿ. ಹಾಂ, ನೆಕ್ಸ್ಟ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಹ್ಞೂ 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 ಸರಿ ಸರಿ.
ಒಂಬತ್ತರಿಂದ ಏಳು ಕಳೆದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು,
ಹ್ಞೂ ಹಾಂ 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 ಹ್ಞೂ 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 ಸರಿ. ಒಂಬತ್ತರಿಂದ ಏಳು ಕಳೆದರೆ ಎಷ್ಟು?
ಎರಡು.
ಹಾಂ, ಎಲ್ಲಿ ಉಂಟು? ಹಾಂ, ಕರೆಕ್ಟ್. ಹ್ಞೂ ಹಾಂ, ಹ್ಞೂ, ಸರಿ. ನೆಕ್ಸ್ಟ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹ್ಞೂ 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 ಹ್ಞೂ
ಒಂದು, ಎರಡು.
ಏ, ಎಂಟರಿಂದ ಎಷ್ಟು ಈ- ಈಚೆಗೆ ಹಾರಲಿಕ್ಕೆ?
ಎಂಟರಿಂದ
ಐದು ಕಳಿಬೇಕು.
ಐದು.
ಹಾಂ, ಎಂಟರಲ್ಲಿ ನಿಲ್ಲು ನೋಡ, ಎಂಟರಲ್ಲಿ ನಿಲ್ಲು. ಹಾಂ, ಇನ್ನು ಎಷ್ಟು ನೀನು ಎಷ್ಟು ಬರಬೇಕು?
ಐದು.
ಐದು ಬಾ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹಾಂ. ಹ್ಞೂ, ಸರಿ. ಎಷ್ಟು ಎಂಟರಿಂದ?
ಎಂಟರಿಂದ ಐದು ಕಳೆದ್ರೆ ಮೂರು.
ಹ್ಞೂ, ಸರಿ, ಬರಿ. ಹ್ಞೂ, ಸರಿ. ಹಾಂ, ನೆಕ್ಸ್ಟ್ ಯಾರು ಬಾ.
ಹನ್ನೊಂದರಿಂದ ಒಂಬತ್ತು ಕಳೀಲಿಕ್ಕೆ.
ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಹ್ಞೂ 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 ಹ್ಞೂ
ಹನ್ನೊಂದರಿಂದ ಒಂಬತ್ತು ಕಳಿಬೇಕು.
ಹ್ಞೂ, ಸರಿ. ಒಂಬತ್ತು ಬರಬೇಕೀಗ. ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಹ್ಞೂ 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 ಹ್ಞೂ
ಹನ್ನೊಂದರಿಂದ ಒಂಬತ್ತು ಕಳೆದರೆ ಎರಡು.
ಹ್ಞೂ ಹ್ಞೂ
ಹನ್ನೊಂದರಿಂದ ಒಂಬತ್ತು ಕಳೆದರೆ ಎರಡು.
ಹ್ಞೂ, ಸರಿ ಸರಿ. ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಹ್ಞೂ ಹ್ಞೂ ಹ್ಞೂ
ಒಂಬತ್ತರಿಂದ ನಾಲ್ಕು ಕಳೆದರೆ
ಹ್ಞೂ ನಾಲ್ಕು ಬರಬೇಕೀಗ.
ಒಂದು, ಎರಡು, ಮೂರು, ನಾಲ್ಕು.
ಹ್ಞೂ ಹ್ಞೂ
ಒಂಬತ್ತರಿಂದ ನಾಲ್ಕು ಕಳೆದರೆ ಐದು.
ಹ್ಞೂ, ಸರಿ. ಹ್ಞೂ ಹ್ಞೂ ಹ್ಞೂ
ಐದು. ಐದು ಕಳೆದರೆ
ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತರಿಂದ ಐದು ಕಳೆದರೆ
ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಞೂ.
ಒಂಬತ್ತರಿಂದ ಒಂಬತ್ತರಿಂದ ಐದು ಕಳೆದರೆ ನಾಲ್ಕು.
ಹ್ಞೂ.
ಒಂಬತ್ತರಿಂದ ಐದು ಕಳೆದರೆ ನಾಲ್ಕು.
ನೆಕ್ಸ್ಟ್ ಯಾರು ಬಾ.
ಹನ್ನೊಂದರಿಂದ ಐದು ಕಳಿಬೇಕು.
ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಹ್ಞೂ.
ಹನ್ನೊಂದರಿಂದ ಐದು ಕಳೆದರೆ ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಞೂ. ಹ್ಞೂ.
ಹನ್ನೊಂದರಿಂದ ಐದು ಕಳೆದರೆ ಆರು.
ಹ್ಞೂ.
ಆರು.
ಹ್ಞೂ, ಸರಿ, ವೆರಿ ಗುಡ್. ನೆಕ್ಸ್ಟ್ ಯಾರು ಬಾ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಹ್ಞೂ.
ಏಳರಿಂದ ಐದು ಕಳೆದರೆ
ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು. ಏಳರಿಂದ ಐದು ಕಳೆದರೆ ಎರಡು.
ಹ್ಞೂ.
ಎರಡು.
ಹ್ಞೂ, ಸರಿ, ವೆರಿ ಗುಡ್. ಹಾಂ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹ್ಞೂ.
ಹತ್ತರಿಂದ ಏಳು ಕಳೆದರೆ
ಹ್ಞೂ, ಏಳು ಬರಬೇಕೀಗ. ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಹ್ಞೂ.
ಹತ್ತರಿಂದ ಏಳು ಕಳೆದರೆ ಮೂರು.
ಹ್ಞೂ.
ಹತ್ತರಿಂದ ಏಳು ಕಳೆದರೆ ಮೂರು.
ಹ್ಞೂ, ಬಾ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹ್ಞೂ. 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 ಹ್ಞೂ.
ಎಂಟರಿಂದ ಆರು ಕಳೆದರೆ
ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಹ್ಞೂ. ಹ್ಞೂ. ಹ್ಞೂ.
ಎಂಟರಿಂದ ಆರು ಕಳೆದರೆ ಎರಡು.
ಹ್ಞೂ.
ಎರಡು.
ಹ್ಞೂ, ವೆರಿ ಗುಡ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹ್ಞೂ
ಎಂಟರಿಂದ ಏಳು ಕಳೆದರೆ
ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಹ್ಞೂ ಹ್ಞೂ
ಎಂಟರಿಂದ ಏಳು ಕಳೆದರೆ ಒಂದು.
ಹ್ಞೂ ಹ್ಞೂ ವೆರಿ ಗುಡ್. ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಹನ್ನೊಂದರಿಂದ ಆರು ಕಳೆದರೆ
ಹ್ಞೂ ಆರು ಬರಬೇಕೀಗ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹನ್ನೊಂದರಿಂದ ಆರು ಕಳೆದರೆ ಐದು.
ಹ್ಞೂ ಹ್ಞೂ
ಹನ್ನೊಂದರಿಂದ ಆರು ಕಳೆದರೆ ಐದು.
ಹ್ಞೂ ವೆರಿ ಗುಡ್. ಅಂಕೆ ಮತ್ತು ಸಂಖ್ಯೆಗಳ ಕಲ್ಪನೆ ಹೇಗೆ ಅಂತೇಳಿ ನಾವೊಂದು ಚಟುವಟಿಕೆಯ ಮೂಲಕ ನೋಡುವ. ಹಾಂ, ಈಗ ಸ್ಟಾರ್ಟ್ ಮಾಡುವ. ತೇಜಸ್ ಈಗ ಫಸ್ಟಿಗೆ ಅಂಕೆ ಹಾರಬೇಕು ಸರಿ. ಸಂಖ್ಯೆ ಸಂಖ್ಯೆ. ಹ್ಞೂ ಹೋಗು, ಔಟು. ಹಾಂ, ಸಂಖ್ಯೆ, ಅಂಕೆ, ಅಂಕೆ, ಸಂಖ್ಯೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಸಂಖ್ಯೆ, ಅಂಕೆ, ಅಂಕೆ, ಸಂಖ್ಯೆ. ಹಾರಬೇಕು, ಹಾರಲಿಲ್ಲ ನೀನು. ಸಂಖ್ಯೆ, ಅಂಕೆ, ಸಂಖ್ಯೆ ಅದು ತಪ್ಪು. ಅಂಕೆ. ಹ್ಞೂ ಔಟು. ನೆಕ್ಸ್ಟ್ ಬಾ ಆರ್ಯನ್.
ಟೀಚರ್
ಹ್ಞೂ ಅಂಕೆ ಅಕ್ಕ ಹಾರುವುದಿಲ್ಲ ಅಕ್ಕ. ಸಂಖ್ಯೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಸಂಖ್ಯೆ, ಅಂಕೆ, ಸಂಖ್ಯೆ.
ಸಂಖ್ಯೆ, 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 ಅಂಕೆ, ಸಂಖ್ಯೆ, ಅಂಕೆ. ಅದು ಸಂಖ್ಯೆಯಾ ನಿಂಗೆ? ಔಟ್ ಆಯಿತಾ? ಔಟ್, ಹೋಗು. ನೆಕ್ಸ್ಟ್ ಬಾ.
ಅಂಕ.
ಹಾಂ, ಅಂಕೆ, ಹರು, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ. ಹಾಂ, ತಪ್ಪು. ಅಂಕೆ, ಸಂಖ್ಯೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ. ಹಾರಬೇಕಾ? ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ. ಆಚೆ ಆಚೆ ಹೋಗಬೇಕು. ಸಂಖ್ಯೆ, ಅಂಕ್. ಹಾಂ, ಬಗ್ಗಿದ್ದಾನೆ. ಅಂಕೆ. ಹಾಂ, ಔಟ್, ಹೋಗು. ನೆಕ್ಸ್ಟ್. ಹಾಂ, ಬನ್ನಿ ಬೇಗ. ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ. ಹಾಂ, ತಪ್ಪು. ಅಂಕೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ. ಔಟ್. ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ.
ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ. ಹ್ಞೂ, ಹಾಂ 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 ಹಾಂ, ಔಟ್. ಅಂಕೆ, ಅಂಕೆ, ಸಂಖ್ಯೆ. ಹಾಂ, ಸರಿಯಲ್ಲ? ಹ್ಞೂ, ಸರಿ. ನಾನು ಹ್ಯಾ ಅಂತ ಹೇಳ್ತೇನೆ, ನೀವು ಸೀದಾ ಓಡಿ ಬರೋದಲ್ಲ. ಸಂಖ್ಯೆ. ಹಾಂ, ಈಗ ತಪ್ಪು. ಅಂಕೆ ತಪ್ಪು. ಸಂಖ್ಯೆ. ಹ್ಞೂ, ಅಂಕೆ. ಹಾಂ, ಸಂಖ್ಯೆ. ಹ್ಞೂ, ಅಂಕೆ. ಹಾಂ, ಸಂಖ್ಯೆ. ಹ್ಞೂ, ಅಂಕೆ. <laughs> ಲೇಟ್ ಆಗ್ತದೆ, ಔಟು. ಅಂಕೆ, ಹರ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ. ಹಾಂ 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 ಹ್ಞೂ, ಅಂಕೆ, ಸಂಖ್ಯೆ, ಅಂಕೆ, ಸಂಖ್ಯೆ, ಅಂಕೆ, ಅಂಕೆ. ಹಾಂ. ಹ್ಞೂ
ಒಂದು,
ಹ್ಞೂ
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.